Hi all, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಮಾರ್ನಿಂಗ್ ವ್ಲಾಗ್ನ ಸೀರೀಸ್ ಮಾಡ್ತಿದ್ದೆ. ಸೊ 3 ದಿವಸ ಆಲ್ರೆಡಿ ಕಂಪ್ಲೀಟ್ ಆಗಿದೆ. ಇವತ್ತು Saturday and Sunday, so office ಇರೋದಿಲ್ಲ. ಸೊ ಅದಕ್ಕೋಸ್ಕರ ನನ್ನ ರುಟೀನ್ ಶನಿವಾರ ಆ್ಯಂಡ್ ಭಾನುವಾರ ಯಾವ ರೀತಿ ಇರುತ್ತೆ ಅಂತ ಹೇಳಿ ಕಂಪ್ಲೀಟ್ ಎಂಟೈರ್ ಶನಿವಾರ ಭಾನುವಾರ ವ್ಲಾಗ್ನ ನಾನು ಎರಡು ಮರ್ಜ್ ಮಾಡಿ ನಾನು ಅಪ್ಲೋಡ್ ಮಾಡ್ತೀನಿ. ಸೊ that ನಿಮಗೂ ಕೂಡ ಲೈಕ್ ಮಾರ್ನಿಂಗ್ ವ್ಲಾಗ್ ಅಂತ ಅನ್ಸಲ್ಲ, ಅದು like complete entire daily vlog ಥರನೇ ನಾನು ಮಾಡ್ತೀನಿ. ನನ್ನ ಒಂದು ಶನಿವಾರ ಮತ್ತು ಭಾನುವಾರ ಯಾವ ರೀತಿ ಇರುತ್ತೆ ಅಂತ ಹೇಳಿ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ನಾನು ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇರೋದು 8:45 ಆಗಿದೆ ಟೈಮಿಂಗ್ಸು. ಸೊ ನನ್ನ ದಿನಚರಿ ಶನಿವಾರ ಆ್ಯಂಡ್ ಭಾನುವಾರ ಯಾವ ರೀತಿ ಇರುತ್ತೆ ಅಂತ ಹೇಳಿ ನಿಮಗೆ ಈ ವಿಡಿಯೋನಲ್ಲಿ ತೋರಿಸ್ತೀನಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ ಆ್ಯಂಡ್ ನನ್ನ ರುಟೀನ್ ಹೇಗಿರುತ್ತೆ ಅಂತ ಹೇಳಿ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ.
ನಿಂಡಾಲಮ್ಮ ಅದು ಸುಜು, ನಂಗೆ ಕೊಡು, ನಂಗೆ ಕೊಡೋದು, ನಂಗೆ ಕೊಡೆ, ನಂಗೆ ಕೊಡಮ್ಮ. ಹ್ಞೂ ಕೊಡಮ್ಮ.
ಸೊ ಇವಾಗ ನಮ್ಮ ಝೂಝು ಜೊತೆ 1 hour 1.5 hour ಆಟ ಆಡಿದ್ದೀನಿ ಅನಿಸುತ್ತೆ. ಆಟ ಆಡಿ ಅವಳ ಜೊತೆ ಇಲ್ಲೇ ಕೂತಿದ್ದೀನಿ ಬಾಲ್ಕನಿನಲ್ಲಿ. ಸೊ ಹಾಗೆ ನಿನ್ನೆ ನಾನು ಡಿಮಾರ್ಟಿಗೆ ಹೋಗಿದ್ದೆ. ಸೊ ಆ್ಯಕ್ಚುಲಿ ನಾನು ಡೈಲಿ ವೇರ್ ಪ್ಯಾಂಟ್ಸ್ ತೊಗೋಬೇಕು ಅಂತ ಹೇಳಿ ಹೋಗಿದ್ದೆ. ಬಟ್ ಅಲ್ಲಿ ನನಗೆ ಪ್ಯಾಂಟ್ ಸಿಗ್ದಿರ ಎಕ್ಸ್ಚೇಂಜ್ ಮಾಡಿ ರಿಟರ್ನ್ ಬರ್ಬೇಕಾದ್ರೆ ಈ ಕ್ಲಿಪ್ಸ್ ಎಲ್ಲ ನೋಡಿದೆ. ಸೊ ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ತು. ಸೊ ಅದಕ್ಕೋಸ್ಕರ ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಇದ್ದೀನಿ. ನೋಡಿ, ಈ ಒಂದು ಕ್ಲಿಪ್ಪು ಜಸ್ಟ್ ಇದು 49 ರುಪೀಸ್. ಈ ಕ್ಲಿಪ್ಪು ಚೆನ್ನಾಗಿದೆ ಇದು. ನಾನು ಬ್ಯಾಕ್ ಕ್ಯಾಮ್ರಾನಲ್ಲೂ ತೋರಿಸ್ತೀನಿ ಯಾವ ರೀತಿ ಇದೆ ಅಂತ ಅಂದ್ಬಿಟ್ಟು. ಆ್ಯಂಡ್ ನೆಕ್ಸ್ಟ್ ಒನ್ ಬಂದು ಇದು ಬ್ರೌನ್ ಆ್ಯಂಡ್ ಬ್ಲ್ಯಾಕು, ಇದು ಬಂದು 59 ರುಪೀಸು. ಇದು ಕೂಡ ಚೆನ್ನಾಗಿದೆ ನೋಡಿ. ಆ್ಯಂಡ್ ಈ ಥರ ಪಿಂಕ್ ಕಲರ್ ಒಂದು, ಇದು 39 ರುಪೀಸು. ಚೆನ್ನಾಗಿದೆ, ವರ್ತ್ ಅಂತ ಅನ್ನಿಸ್ತು ನನಗೆ. ನನಗೆ ಕ್ಲಿಪ್ಸ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ, ಕ್ಲಿಪ್ಸು, ರಬ್ಬರ್ ಬ್ಯಾಂಡ್ಸ್ ಎಲ್ಲ. ಆ್ಯಂಡ್ ಇಲ್ಲಿ ನೋಡಿ, ಇದು ಅಷ್ಟೇ, ಇದೊಂಥರ ಲೈಟರ್ ಶೇಡ್, ಇದು ಕೂಡ ಚೆನ್ನಾಗಿತ್ತು. ಸೊ ಇದಿಷ್ಟು ತೊಗೊಂಡೆ ನಾನು. ಸೊ ನನಗೆ ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು ಅಂತ ಅನಿಸ್ತು. ಸೊ ನನಗೆ ಕ್ಲಿಪ್ಸು, ರಬ್ಬರ್ ಬ್ಯಾಂಡ್ಸ್ ಎಲ್ಲ ತುಂಬ ಇಷ್ಟ ಮತ್ತು different types of clips and rubber bands ಇದೆ. ಸೊ ನಿಮಗೇನಾದ್ರು ನನ್ನ ಒಂದು ಕಲೆಕ್ಷನ್ ನೋಡಬೇಕು ಅಂತಂದರೆ ಲೈಕ್ ಕಮೆಂಟ್ ಮಾಡಿ. ಲೈಕ್ ನೆಕ್ಸ್ಟ್ ನಾನು ಪೋಸ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ನನ್ನ ಕ್ಲಚಸ್, ಕ್ಲಿಪ್ಸ್ ಕಲೆಕ್ಷನ್ನ. ಸೊ ನಿಮಗೂ ಇದು ಹೆಲ್ಪ್ಫುಲ್ ಆಗುತ್ತೆ. ಸೊ ಅದಕ್ಕೋಸ್ಕರ. ಸೊ ಇನ್ನೂ ತುಂಬ ವೆರೈಟೀಸ್ ಇತ್ತು ಅಲ್ಲಿ. ಇದು ಒಂಥರ ಲೈಕ್ ಶೈನಿಂಗ್ ಥರ ಬರುತ್ತೆ, ತುಂಬ ಚೆನ್ನಾಗಿತ್ತಿದು. ಆ್ಯಂಡ್ ಇದು ನೋಡಿ ಒಂಥರ ಮ್ಯಾಟ್ ಫಿನಿಶಿಂಗ್ ಥರ.
ಆ್ಯಂಡ್ ಇದು ಅಷ್ಟೇ, ಟೈಮ್ ಬೇರೆ ಆಗೋಗಿತ್ತು, 10, 9, 9:30, 9:45 ಆಗೋಗಿತ್ತು. 10 ಓ ಕ್ಲಾಕಿಗೆ ಕ್ಲೋಸ್ ಮಾಡ್ತಾರಲ್ಲ ಅವರು. ಸೊ ಅದಕ್ಕೋಸ್ಕರ ನನಗೆ ಯಾವ್ದು ಸಿಕ್ತೋ ಅದನ್ನು ಪಿಕ್ ಮಾಡ್ಕೊಂಡು ಎತ್ಕೊಂಡು ಬಂದಿದ್ದೀನಿ. ಸೊ ನೆಕ್ಸ್ಟ್ ಟೈಮ್ ಹೋದಾಗ ಖಂಡಿತವಾಗ್ಲೂ ಬೇರೆ ಯಾವ್ದಾದ್ರು ಸಿಕ್ಕರೆ ನಾನು ತೊಗೊಂಬರ್ತೀನಿ. ಚೆನ್ನಾಗಿದೆ ಕ್ವಾಲಿಟಿನೂ ಕೂಡ. ಸೊ ಇವಾಗ ಫೇಸ್ ಮಾಸ್ಕ್ ಏನಾದ್ರು ಹಾಕೋಣ ಅಂತ ಅಂದ್ಬಿಟ್ಟು ಎರಡು ತೊಗೊಂಡಿದ್ದೀನಿ. ಸೊ ಒಂದು golden glow peel off mask, ಇನ್ನೊಂದು ಬಂದು ಚಾರ್ಕೋಲು. ಯಾವ್ದು ಹಾಕೋಣದು ಅಂತ ಕನ್ಫ್ಯೂಸ್ ಆಗ್ತಿದೆ. ಅದಕ್ಕೆ ಚಾರ್ಕೋಲೇ ಹಾಕೋಣ ಅಂತ ನೋಡ್ತಾ ಇದ್ದೀನಿ, ಯಾಕಂದರೆ ವೈಟ್ ಹೆಡ್ಸ್ ಏನಾದರೂ ಇದ್ದರೆ ಲೈಕ್ ಹೋಗುತ್ತೆ ಅಂತ ಅಂದ್ಬಿಟ್ಟು. ಸೊ ಚಾರ್ಕೋಲೇ ಹಾಕೋತೀನಿ ನಾನು. ಸೊ ಫೈನಲಿ ಪ್ಯಾಕ್ ಹಾಕ್ಕೊಂಡಿದ್ದೀನಿ. ಇದೊಂದು ಸ್ವಲ್ಪ ಡ್ರೈ ಆಗಬೇಕು. ಇದು ಕಂಪ್ಲೀಟ್ಲಿ ಡ್ರೈ ಆದಮೇಲೆ ಓಪನ್ ಮಾಡಿ ತೋರಿಸ್ತೀನಿ ಫೇಸ್ ಯಾವ ರೀತಿ ಆಗಿರುತ್ತೆ ಅಂತ ಅಂದ್ಬಿಟ್ಟು. ಸೊ ಇವಾಗ ನೋಡಿ, ಇದೆಲ್ಲ ಫುಲ್ಲು ಡ್ರೈ ಆಗಿದೆ, ಮಾತಾಡೋಕ್ಕೂ ಕೂಡ ಆಗ್ತಾಯಿಲ್ಲ ಇದು. ಇವಾಗ ಇದನ್ನು ರಿಮೂವ್ ಮಾಡ್ಕೋತೀನಿ. ಇದು ಕ್ಲೀನಾಗಿ ಒಣಗಿದ್ರೆ ಈ ಥರ ಬಂದ್ಬಿಡುತ್ತೆ. ಸಿಕ್ಕಾಪಟ್ಟೆ ನೋವಾಗುತ್ತೆ ನೋಡಿ. ಫುಲ್ ಡ್ರೈ ಆಗಿದ್ರೆ ಕಂಪ್ಲೀಟ್ಲಿ ವೈಟ್ ಹೆಡ್ಸ್ ಎಲ್ಲ ಬಂದ್ಬಿಡುತ್ತೆ. ನೋಡಿ, ಅಯ್ಯಪ್ಪ. ಸೊ ಇದು ಕ್ಲೀನಾಗಿ ರಿಮೂವ್ ಮಾಡ್ಕೊಂಡು ತೋರಿಸ್ತೀನಿ ನಾನು ನಿಮಗೆ. ಸೊ ಇವಾಗ ನೀವು ಇಲ್ಲಿ ನೋಡ್ಬೋದು, ವೈಟ್ ಹೆಡ್ಸ್ ಎಲ್ಲ ಬಂದಿರೋದಿಲ್ಲೆಲ್ಲ ನೋಡಿ, ಕಂಪ್ಲೀಟಾಗಿ ಈ ಥರ ಬಂದ್ಬಿಡುತ್ತೆ. ಇದು ಮೇಯ್ನ್ ಇದು ಅಂತಂದರೆ like white heads, black heads ಎಲ್ಲ ಕಂಪ್ಲೀಟಾಗಿ ಬಂದ್ಬಿಡುತ್ತೆ. ಕ್ಲೀನಾಗಿ ಡ್ರೈ ಮಾಡಿಕೊಂಡ್ರೆ ಕಂಪ್ಲೀಟ್ಲಿ ಎಲ್ಲ ರಿಮೂವ್ ಆಗುತ್ತೆ. ಇವಾಗ ಕಡಲೆ ಹಿಟ್ಟು ಹಾಕ್ಬಿಟ್ಟು ಫೇಸ್ನ ವಾಶ್ ಮಾಡ್ಕೊತೀನಿ ನಾನು. ಆಮೇಲೆ ನಿಮಗೆ ಫೇಸ್ ಯಾವ ರೀತಿ ಕಾಣಿಸುತ್ತೆ ಅಂತ ತೋರಿಸ್ತೀನಿ. ಸೊ ಫೇಸ್ ಎಲ್ಲ ನಾನು ಕಡಲೆ ಹಿಟ್ಟಲ್ಲಿ ವಾಶ್ ಮಾಡ್ಕೊಂಡ್ಬಂದಿದ್ದೀನಿ. ನೀವೇ ಲೈಕ್ ಡಿಫ್ರೆನ್ಸ್ನ ನೋಡ್ಬೋದು, ಮುಂಚೆ ಇದ್ದಿದ್ದು ನನ್ನ ಫೇಸ್ಗೂ ಮತ್ತು ಇವಾಗ ಎಷ್ಟು ಗ್ಲೋ ಇದೆ ಅಂತ ಅಂದ್ಬಿಟ್ಟು. ನನ್ನ ಫೇಸ್ ವಾಶ್ ಅಷ್ಟೇ ಮಾಡ್ಕೊಂಬಂದಿದ್ದು, ಮುಖ ತೊಳ್ಕೊಂಬಂದೆ ಅಷ್ಟೇ, ಅದು ಕಡಲೆ ಹಿಟ್ಟಲ್ಲಿ. ಅದು ಬಿಟ್ಟು ನಾನು ಇನ್ನೇನೂ ಹಾಕಿಲ್ಲ. ಬಟ್ ಫೇಸ್ ನೋಡಿ ಎಷ್ಟು ಗ್ಲೋ ಬರ್ತಾಯಿದೆ. ಆ್ಯಂಡ್ ಸಾಫ್ಟಾಗಿದೆ ಲೈಕ್ ಮುಟ್ಟಿದ್ರೆ ಇಲ್ಲಿ. ಸೊ ನಾನು ಮನೇಲಿದ್ರೂ ನನಗೆ ಟೈಮ್ ಇಲ್ಲದೆ ಇರೋ ಕಾರಣ ನಾನು ಹಾಕ್ತಾನೆ ಇರಲಿಲ್ಲ ಪ್ಯಾಕು. ಇವತ್ತು ಲೈಕ್ ಎನಿಹೋ ಮಾಡ್ಕೋಣ, ಟೈಮ್ ಇದೆಯಲ್ಲ ಅಂತ ಅಂದ್ಬಿಟ್ಟು ಮಾಡ್ಕೊಂಡಿದ್ದು. ಸೊ ನೋಡಿ ಫೇಸ್ ಎಷ್ಟು ಗ್ಲೋ ಬರ್ತಾಯಿದೆ. ಆ್ಯಂಡ್ ನೆಕ್ಸ್ಟ್ ನನ್ನ ರುಟೀನ್ ಎಲ್ಲ ಯಾವ ರೀತಿ ಇರುತ್ತೆ ಅಂತ ಹೇಳಿ ನಿಮಗೆ ಒನ್ ಬೈ ಒನ್ ತಿಳಿಸ್ತಾ ಹೋಗ್ತೀನಿ. ಸೊ ಇವಾಗ ನಾನು ಟಿಫನ್ ಮಾಡ್ಕೊತಾ ಇದ್ದೀನಿ. ನನ್ನ ಹಸ್ಬೆಂಡ್ ಹೊರಗೆ ಹೋಗಿದ್ದಾರೆ. ಸೊ ಮ್ಯಾಗಿನೇ ತಿನ್ಕೊಂಬಿಡೋಣ ಅಂತ ಅಂದ್ಬಿಟ್ಟು ಮ್ಯಾಗಿ ಮಾಡ್ಕೊತಾ ಇದ್ದೀನಿ. ಸೊ ಫ್ರೆಶ್ ಅಪ್ ಎಲ್ಲ ಆಗಿದ್ದೀನಿ. ಇಲ್ಲಿ ಮ್ಯಾಗಿ ರೆಡಿ ಆಗಿದೆ. ಸೊ ಟಿಫನ್ ಬೇಗ ಮುಗಿಸ್ಕೊಂಡು ನೆಕ್ಸ್ಟ್ ನಾನು ಎಲ್ಲಿ ಹೋಗ್ತೀನಿ ಏನು ಅಂತ ಎತ್ತ ಅಂತ ಹೇಳಿ ನಿಮಗೆ ವಿಡಿಯೋನಲ್ಲಿ ತಿಳಿಸ್ತಾ ಹೋಗ್ತೀನಿ. ಸೊ ಫಸ್ಟು ಟಿಫನ್ ಮಾಡ್ಕೊತೀನಿ. ಸೊ ಇವಾಗ ಹೊರಗೆ ಹೋಗೋಕ್ಕೆ ರೆಡಿಯಾಗಿದ್ದೀವಿ. ಸೊ ನನ್ನ ಹಸ್ಬೆಂಡ್ ಅವರ ಸಿಸ್ಟರ್ ಮನೆಗೆ ಹೋಗ್ತಾ ಇರೋದು. ಸೊ ಪ್ರಿಪ್ರೇಷನ್ ಎಲ್ಲ ಬ್ಯಾಗ್ಸೆಲ್ಲ ಎತ್ತಿಟ್ಕೊಂಡಿದ್ದೀವಿ. ಏನೇನು ಎತ್ತಿಟ್ಕೊಂಡಿದ್ದೀವಿ ಅಂತ ಹೇಳಿ ತೋರಿಸ್ತೀನಿ. ಸೊ ಇಲ್ಲಿ ಕೆಲವು ಅಲ್ಲೇ ಅಡುಗೆ ಮಾಡ್ಕೋಬೇಕು ಅಂತ ಅಂದ್ಬಿಟ್ಟು ಪಾತ್ರೆ ತೊಗೊಂಡಿದ್ದೀವಿ. ಅದು ಆ್ಯಕ್ಚುಲಿ ಇನ್ನೂ ಹೊಸ ಮನೆ, ಅದಕ್ಕೋಸ್ಕರ ಪಾತ್ರೆಗಳು ಮತ್ತು ಬಟ್ಟೆ ಮತ್ತು ಬ್ರಷ್ ಇಟ್ಟಿತ್ತು. ನಮ್ಮ ಝೂಝುದು ಊಟ ಡಾಲ್ ಇಟ್ಕೊಂಡಿದ್ದೀವಿ. ಹಾಗೆ ನನ್ನ ವರ್ಕಿಗೆ ಲ್ಯಾಪ್ಟಾಪು, ಇದಿಷ್ಟು ವಸ್ತುಗಳು ತೊಗೊಂಡಿದ್ದೀವಿ. ಸೊ ಅಲ್ಲಿ ಯಾರ್ಯಾರು ಇರ್ತಾರೆ, ಏನು ಎತ್ತ, ನಾವಲ್ಲಿ ಹೆಂಗೆ ಟೈಮ್ ಸ್ಪೆಂಡ್ ಮಾಡ್ತೀವಿ ಅಂತ ಹೇಳಿ ಒನ್ ಬೈ ಒನ್ ತಿಳಿಸ್ತಾ ಹೋಗ್ತೀನಿ.
ಸೊ ನೆಕ್ಸ್ಟು ನಾನು, ನನ್ನ ಹಸ್ಬೆಂಡು, ಝೂಝು ಎಲ್ಲ ವೆಯ್ಟ್ ಮಾಡ್ತಾಯಿದ್ವಿ. ನಮ್ಮ ಸಿಸ್ಟರ್ ಇನ್ ಲಾ ಅಂದರೆ ನನ್ನ ಹಸ್ಬೆಂಡ್ ಅವ್ರ ಸಿಸ್ಟರ್ ಬರ್ತಾರೆ ಅಂತಂದರು. ಅದಕ್ಕೋಸ್ಕರ ಸಾಮಾನೆಲ್ಲ ತೊಗೊಂಡು ಕೆಳಗಡೆ ಹೋಗಿದ್ವಿ. ಅಷ್ಟರಲ್ಲಿ ಅವರು ಕೂಡ ಬಂದರು. ಟೂ ವೀಲರಲ್ಲಿ ಅವರ ಸಿಸ್ಟರು ಮತ್ತು ನನ್ನ ಹಸ್ಬೆಂಡ್ ಬಂದರು. ಇಲ್ಲಿ ನಾನು, ನನ್ನ ಸಿಸ್ಟರ್ ಇನ್ ಲಾ ಅವರ ಹಸ್ಬೆಂಡು, ಅವ್ರ ಪಾಪು ಮತ್ತು ಒಬ್ಬರು ರಿಲೇಟಿವ್ ಕೂಡ ಬಂದಿದ್ದರು. ಸೊ ಅವ್ರ ಜೊತೆ ನಾವು ಕಾರಲ್ಲಿ ಹೊರಟ್ವಿ, ನಾನು, ಝೂಝು ಎಲ್ಲರೂ. ಸೊ ನೋಡಿ, ನಮ್ಮ ಝೂಝು ಮಾತ್ರ ಫುಲ್ಲು ಸೈಲೆಂಟಾಗಿ ಕೂತ್ಬಿಟ್ಟಿದ್ಲು. ಇಲ್ಲಿ ಬಂದಾದಮೇಲೆ ಅವಳ ಆಟ ನೋಡಿ ಹೆಂಗೆ ಆಟ ಆಡ್ತಾಯಿದ್ದಾಳೆ ಅಂತ ಅಂದ್ಬಿಟ್ಟು.
ಜುಜು ಬಾಯ್ ಜುಜು.
ಸುಳ್ಳು ಸುಳ್ಳು ಹೋಗ್ಬೇಡ ಅವಳಿಂದ.
ಮೇಲೆ ಎದ್ ಬಾ, ಬಂದ್ಬಿಡು.
ಇಲ್ಲೇ ಕಟ್ತೀನಿ, ನೀನ್ ನೋಡ್ಕೋತೀಯ.
ಬಾ ಬಂಗಾರಿ. ಎಲ್ಲ ಸುತ್ತೋಳಲ್ಲ ಅದಕ್ಕೆ. ಮೇಲೆ ಬಾ ಬಂಗಾರಿ, ಬಾ ಸುಜು.
ಸೊ ಶನಿವಾರ ವುಮೆನ್ಸ್ ಡೇ ಆಗಿರೋ ಕಾರಣ ನಾವೆಲ್ಲ ಸೇರಿದ್ದು. ಒಂದು ರೌಂಡೆಲ್ಲ ಫೋಟೋ ಗೀಟೋ ಎಲ್ಲ ತೊಗೊಂಡು ನೆಕ್ಸ್ಟ್ ಕೆಲಸ ಏನು ಅಂತ ನೋಡ್ತಾ ಇದ್ದೀವಿ.
ಏನಕ್ಕದು ಟೆಂಟ್ ಹಾಕಕ್ಕ?
ಎಲ್ಲ ಯೂಟ್ಯೂಬರ್ಸ್ ಇಲ್ಲೇ ಬಂದು.
Sir, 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 madam, madam.
ಏನ್ ಬಾವ ಕೋಪ? ತೆಗಿಲ್ಲ ನೋಡ್ಲಾ?
ತೆಗೆದ್ರೆ ವಾಪಸ್ ಹಾಕೋಕ್ಕಾಗಲ್ಲ.
ಮತ್ತೆ?
ಅಷ್ಟೇ.
ಮಿಡ್ಡು ಇದ್ರ ತರ ಸರ್ ಇದು. ಮಿಲಿಟ್ರಿ ಟೆಂಟಾ?
ಹ್ಞೂ.
ಇದು ಸುಮ್ಮನೆ ಹಿಂಗೆ ಕಟ್ಟಬೇಕಷ್ಟೇ ಸರ್, ನಾಲ್ಕು ಮೂಲೆಗೆ.
ಏಯ್, ಓಪನ್ ಇದೆ ಸೆಂಟ್ರಲ್ಲಿ.
ಹಾ, ಮಳೆ ಬಂದ್ರೆ.
ಏನು ಮಾಡ್ತಾ ಇದ್ದೀರಾ?
ಫಿಶ್ ಕ್ಲೀನ್ ಮಾಡೋಣ ಅಂತ, ಫಿಶ್ ಕರಿಗೆ. ಇವತ್ತು ನಾವೆಲ್ಲ ಗೆಟ್ ಟುಗೆದರ್, ವುಮೆನ್ಸ್ ಡೇ ಪ್ರಯುಕ್ತ ಮೇ ತೊಳ್ಕೊಂಡು.
ಸ್ಲೈಸ್ ಸಪ್ರೇಟಾಗಿ ತೊಳ್ಕೊಳ್ಳೋಣ. ಏನಾಗ ಹಾಕೊಳಕ್ ಬೇಕಲ್ಲಕ್ಕ?
ಹ್ಞೂ, ಅದೇನೆ ಅಲ್ಲಿ ಎರಡಿದೆ ಕೆಳಗೊಂದು.
ಹಾಂ, ಇದನ್ನ ಹಾಕೊಳಕ್ ತೊಳ್ಕೊಂಡು. ಅವ್ರ ಹತ್ರ ಹತ್ರದಲ್ಲೇ ಇಂಟರ್ವ್ಯೂ ತಗೊಳ್ಳೋ, ಅವ್ರದ್ದು ಮಾತು ಚೆನ್ನಾಗಿರುತ್ತೆ.
ಏ, ಚಂದ ಶಿಷ್ಯ.
ಚಂಡಾಲ್ ನನ್ನ ಮಗ ಅಂತ.
ನೀನು ಒಂದು ಕೆಲಸ ಮಾಡು, ನಿನ್ಗೆ ಎರಡು ಚೇರ್ ತಗೋಬೋದು.
ಗೇಟ್ ಹಾಕಿದ್ಯಾ? ಇನ್ನೊಬ್ರು ಅವ್ರು ಬ್ಯಾಕ್ ಸೈಡ್ ಒಬ್ರು ಮಾಡ್ತಾವ್ರೆ.
ಇಲ್ಲ, ಬಾ ಇಲ್ಲಿ.
ಯಾರು
ಅಲ್ಲಿ ಅಲ್ಲಿ.
ಅಯ್ಯೋ, ಹುಲಿ
ಅಲ್ಲಿ? ಯಾರು?
ನೀನು ಓಯ್, ಇನ್ನೇನ್ ಸಾಮಾನು?
ಚೆಲ್ತಲ್ಲಿ.
ಫಸ್ಟ್ ರೌಂಡು ನಮ್ಮ
ಹಾಕಿ ಚೆಲ್ಲಿರುವ.
ಆಚೆ ಚೆಲ್ಬೇಕು, ಚೆಲ್ಬಿಡು.
ಹಸ್ಬೆಂಡ್ ಅವರ
ಇಲ್ಲೇ ಚೆಲ್ಲಿರುವ.
ನಾನು ಎತ್ತಲ್ಲ,
ಫಸ್ಟ್ ಅಕ್ಕ ಬಂದು ಕ್ಲೀನ್ ಮಾಡಿದ್ರು, ಅವ್ರ ಅಂಗಡಿಗೆ ಹೋದ್ರು.
ಸ್ಮೆಲ್ ಬರ್ತದೆ. ಇಲ್ಲ, ಅಲ್ಲೇ ಚೆಲ್ಲು.
ಇವಾಗ ಇವ್ರ ಚಿಕ್ಕಕ್ಕ ಆ್ಯಂಡ್ ನಮ್ಮ ಹಸ್ಬೆಂಡ್ ಕ್ಲೀನ್ ಮಾಡ್ತಾ ಇದ್ದಾರೆ.
ಸ್ಮೆಲ್ ಬರ್ತದೆ, ಇಲ್ಲೇ ಚೆಲ್ಲುಗ್ರಿ ನಮ್ಗೆ.
ನಾನು ಎತ್ತಲ್ಲ.
ಪಾಪ ಎತ್ತ ವೇಟಲ್ಲೇ ಎತ್ತು ಬಾ.
ಇನ್ನೊಂದು ರೌಂಡ್ ತೊಳಿತಾ ಇರೋದಾ ಇವಾಗ?
ಹ್ಞೂ,
ತೊಳೆದಿದ್ಯಾ ಕ್ಲೀನಾಗೆ?
ಫಿಶ್ ಎಲ್ಲ ಕ್ಲೀನ್ ಆಗಿದೆ. ಈಗ ಲಿವರ್ ತೊಳಿ.
ಇದೇನು ಮಾಡ್ತಾ ಇದ್ದೀರಾ ಇವಾಗ?
ಅದು ಹೆಂಗೆ
ಇದು
ಕ್ಲೀನಿಂಗ್.
ಬೇಯಿಸ್ಬೇಕು?
ಹ್ಞೂ,
ಕ್ಲೀನ್ ಮಾಡಿಬಿಟ್ಟು ಇದು ಗುಂಡಿಗೆ, ಬರೀ ಗುಂಡಿಗೆ,
ಏನ್ರು ಗುಂಡಿಗೆ?
ಕೋಳಿ ಗುಂಡಿಗೆ.
ಬರೀ ಉಪ್ಪು ಖಾರ ಅಷ್ಟೇ.
ಕೋಳಿ ಗುಂಡಿಗೆ.
ಚಾಕಣ ಚಾಕಣ ಟೈಪಾ?
ಹಾಂ ಹಾಂ, ಅರ್ಧ ಚಾಕಣ.
ಅದೆಲ್ಲ ರಿವೀಲ್ ಮಾಡಕ್ಕಾಗಲ್ಲ, ಮಾಡಾದ್ಮೇಲೆ.
ಹಾಂ, ಮಾಡಾದ್ಮೇಲೆ ನೋಡ್ಕೊಳ್ಳಿ.
ಓ, ನೀನು ಮಾಡ್ತೀಯ ಅದನ್ನ?
ಯಾರೋ ಒಬ್ರು ಮಾಡೋಣ ಬಾವ.
ಎಲ್ಲಿಡ್ಲಿ ಇದು? ಹಾಂ,
ಇಲ್ಲೇ ಇರ್ಪ, ಮಾಡೋಣ ಅದನ್ನ ಆಮೇಲೆ ಆಮೇಲೆ ಯೋಚನೆ ಮಾಡೋಣ ಅದ್ರ ಬಗ್ಗೆ.
ಯಾರು ಮಾಡೋದು?
ಫಸ್ಟ್ ಕ್ಲೀನ್ ಆಗದೆ ಅಡ್ಗೆ ಮನೆ ಮನೆ ಕಡೆ ಮಾಡೋ ಕಡೆ ಯೋಚನೆ ಮಾಡಬಾರ್ದು
ಏ, ಅದೊಂಚೂರು
ಹ್ಞೂ,
ಅಲ್ಲ ಬಂಗಾರ? ಕ್ಲೀನ್ ಮಾಡ್ಬೇಕಲ್ಲ ಬಂಗಾರ.
ಅದ್ರಲ್ಲಿ ಹೆಂಗೋ ಹೋಗ್ಬೇಕು, ಒಂಚೂರು ನೋಡ್ಬೇಕಾದ್ರೆ.
ಅದು ಕ್ಲೀನ್ ಆಯ್ತದ ಹೆಂಗಿದ್ರು.
ಹೋಗ್ತೇ ಹೋಗಲ್ವಾ ಚಿನ್ನಿ? ಹೋಗು, ತಿರ್ಗಾಡ್ಕೊಂಬಾ.
ದೂರ ದೂರ.
ಸೊ ಇದಾದಮೇಲೆ ಸುಮ್ಮನೆ ಇದು ಯಾವುದೋ ಒಂದು ನಾಯಿ ಮಣ್ಣು ಮೇಲೆ ನೋಡಿ ಹೆಂಗೆ ನಿಂತಿತ್ತು ಅಂತ ಅಂದ್ಬಿಟ್ಟು ಎಷ್ಟು ಕರೆದ್ರೂ ಈ ಕಡೆ ತಿರುಗು ಕೂಡ ನೋಡ್ತಾ ಇಲ್ಲ ಅದು. ಅದಾದಮೇಲೆ ವಾಟರ್ಮೆಲನ್ ತಂದಿದ್ರು, ಎಲ್ಲರೂ ವಾಟರ್ಮೆಲನ್ ತಿನ್ಕೊಂಡು ಸ್ವಲ್ಪ ಹೊತ್ತಂಗೆ ಮಾತಾಡಿಕೊಂಡು ಕೂತಿದ್ವಿ. ಅದಾದಮೇಲೆಲ್ಲ ಅಡುಗೆಗೆಲ್ಲ ಪ್ರಿಪ್ರೇಷನ್ ನಡೀತಾ ಇದೆ ಇಲ್ಲಿ. ನೀವು ಇಲ್ಲಿ ನೋಡ್ತಾ ಇರೋದು ಇಲ್ಲಿ ನಮ್ಮ ಅತ್ತೆ, ನಮ್ಮ ಚಿಕ್ಕತ್ತೆ ಮತ್ತು ಚಿಕ್ಕಮ್ಮ ಇವರೆಲ್ಲ. ಸೊ ಅವರೆಲ್ಲ ಒನ್ ಬೈ ಒನ್ ಕ್ವಿಕ್ಕಾಗಿ ಎಲ್ಲ ಮಾಡಿಕೊಡ್ತಾಯಿದ್ರು. ಈರುಳ್ಳಿ ಎಲ್ಲ ಕಟ್ ಮಾಡೋದು, ಕೊತ್ತಂಬರಿ ಸೊಪ್ಪು ಅದೆಲ್ಲನೂ ರೆಡಿ ಮಾಡಿ ಕೊಡ್ತಾಯಿದ್ರು. ಇಲ್ಲಿ ಫಸ್ಟು ಫಿಶ್ ಸಾಂಬಾರಿಗೆ ಏನೇನು ಬೇಕೋ ಎಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ. ಸೊ ನಾವು ಇಲ್ಲೆಲ್ಲ ಏನೇನು ಪ್ರಿಪೇರ್ ಆಗ್ತಾಯಿದೆ ಅಂತ ಹೇಳಿ ತೋರಿಸ್ತಾ ಇದ್ದೀನಿ ನೋಡಿ. ಸೊ ಇಲ್ಲಿ ನೆಕ್ಸ್ಟು ಬೇರೆದಕ್ಕೆ ಗುಂಡಿಗೆಕಾಯಿಗೆ ಮತ್ತು ನೆಕ್ಸ್ಟ್ ಐಟಮ್ಸ್ಗೆಲ್ಲನೂ ಎಲ್ಲ ರೆಡಿ ಮಾಡ್ಕೊತಾಯಿದ್ರು ಈಚೆಗಡೆ. ಇಲ್ಲಿ ಕರೆಂಟ್ ಬೇರೆ ಹೋಗ್ಬಿಟ್ಟಿತ್ತು. ಸೊ ಅದಕ್ಕೋಸ್ಕರ ಬೇರೆ ಏನೆಲ್ಲ ಪ್ರಿಪೇರ್ ಮಾಡ್ಕೊಬೋದು ಅಂತ ಹೇಳಿ ನೋಡ್ತಾಯಿದ್ರು.
ಇದೆಂತ ತಂದೂರಿ ಮಾಡಕ್ಕ? ಇಲ್ಲಿ ಒಲೆ.
ನಾವು ಕೊಟ್ರೆ 2 ಅವರ್ ಬರಲ್ಲ ಅವ್ನು ನಿನ್ನ ಹತ್ರಕ್ಕೂ, ಹಂಗೆ ಕೊಡ್ತೀನಿ ನಾನು.
ನೀನೇನು ಮಾಡ್ತಾ ಇದೀಯಪ್ಪ? ಹಾಂ, ನೀನೇನು ಮಾಡ್ತಾ ಇದೀಯಾ?
ನಾನು ಫೈರ್ ಕ್ಯಾಂಪ್ಗೆ ಗುಂಡಿ ತೋಡ್ತಾ ಇದ್ದೀನಿ.
ಫೈರ್ ಕ್ಯಾಂಪ ಅಡುಗೆಗಾ?
ಅಡುಗೆಗೆ ಫೈರ್ ಕ್ಯಾಂಪ್ ಎರಡಕ್ಕೂ.
ಅಡುಗೆಗೆ ಫೈರ್ ಕ್ಯಾಂಪ್ ಅಂತಾರ?
ಫೈರ್ ಕ್ಯಾಂಪ್ ಸೆಂಟ್ರ್ಗಲ್ವೇನು ಹಾಕೋದು ದಡ್ಡ?
ಹಾಂ, ಫೈರ್ ಕ್ಯಾಂಪ್ ಅಂತಾರ ಅದನ್ನ.
ಲೇ, ಲಾಸ್ಟ್ ಅಲ್ಲಿ ಫೈರ್ ಕ್ಯಾಂಪ್ ಮಾಡ್ಕೋಬೇಕಂದ್ರೆ ಇಲ್ಗಲ್ವೇನೋ ಹಾಕೋದು.
ಹೌದಾ, ಗೊತ್ತಾಗ್ಲಿಲ್ಲ.
ಅದು ಅಡುಗೆಗೆ.
ಯಾರಪ್ಪ ಅದು? ಬೈಯೋರ್ಗೆ ನೋಡು, ಬಗ್ ನೋಡ್ತಾ ಜೂಸು ನಿನ್ನ. ಬೈ ಬೈ ಬಿಡು, ಲೂಸ್ ಬಿಡು.
ಬಿಟ್ಟಿದ್ದೀನಪ್ಪ. ಏನು ಸಿಕ್ತು, ಏನು ಸಿಕ್ತು?
ಇದು ರಾಣಿರು ಯೂಸ್ ಮಾಡ್ತಿದ್ದು ಅನ್ಸುತ್ತೆ, ಚೂಪು ಬೇರೆ. ಮೋಸ್ಟ್ಲಿ ಸಾಯ್ಸಕ್ಕಿರ್ಬೇಕು ರಾಣಿರು.
ಹಾಯ್ ಫ್ರೆಂಡ್ಸ್, ನೋಡಿ ಕೆಲಸ ಇರ್ತಾರೆ ನನ್ನ ಮಕ್ಕಳೆಲ್ಲ ಒಂದು ಕಡೆ ಸೇರ್ಬಿಟ್ಟು.
ಹೇಳಿ ಹೇಳಿ ಇನ್ನೊಂದ್ಸಲಿ ಏನೋ ಹೇಳ್ತಾ ಇದ್ರಲ್ಲ.
ಕೆಲಸ ಇಲ್ಲ ನನ್ನ ಮಕ್ಕಳೆಲ್ಲ ಸುಮ್ಮನೆ ಶನಿವಾರದ ಇನ್ನೇನು ಕೆಲಸ ಇಲ್ಲ, ಸಾಯಂಕಾಲ ಎಣ್ಣೆ ಹೊಡೆದು ಕೂತ್ಕೊಳ್ಳೋದು ಬಿಟ್ಬಿಟ್ಟು ಹಿಂಗೆಲ್ಲ ನಾವು ಯೂಟ್ಯೂಬಲ್ಲಿ ಬರ್ತೀವಿ, ಫೇಮಸ್ ಆಯ್ತೀವಿ ಅಂದ್ಬಿಟ್ಟು ಟೆಂಟ್ ಕಟ್ಕೊಂಡು ಕೂತವ್ರೆ. ಇವ್ರ ಮಕ ಮುಚ್ಚ ಅವ್ರಿಗೆ ಏನು ಹೇಳಿದ್ರು ಅಂತ ಅರ್ಥ ಆಯ್ತಿಲ್ಲ. ಭಾಳ ಬೇಯಿಸ್ಕೊಂಡು ಮುಚ್ಕೊಂಡು ಮನೇಲಿ ತಿನ್ನೋದು ಬಿಟ್ಟು 90 ರಾಜ ಇಸ್ಕೊಂಡು ಕೂತ್ಕೊಳ್ಳೋದು ಬಿಟ್ಬಿಟ್ಟು.
ಕಂಟೆಂಟ್ ಆಗೋಯ್ತಿದ್ದೀರಲ್ಲ ಬಾವಾ, ಡೈಲಾಗ್ ಹೇಳಿ ಅಂದ್ರೆ.
ಹಾಂ.
ಬರ್ತಾ ಇದೆ, ಒಂದಂತಕ್ಕೆ ಬರ್ತಾ ಇತ್ತದು.
ಅನ್ಸಕ್ಕೆ.
ಇಲ್ಲಿ ಪೋಲ್ ಬಿಡು, ಪೋಲ್ ಹಿಡ್ಕೋಬೇಡ ನೀನು, ಆ ದಾರ ಹಚ್ಬಿಡು.
ಬಾ ಸುಜು ಹಿಂದೆ.
ಪೋಲ್ ಮುಟ್ಬೇಡ ಆಯ್ತಾ, ಪೋಲ್ ಬಿದ್ದೋಗುತ್ತೆ.
ಹಚ್ಚಪ್ಪ ಸಾಕು.
ಅದು ಹಚ್ಚಿದ್ರೆ ಕ್ಲೀನಾಗಿ ಹಚ್ಬೇಕು ಇರು. ತಿರ್ಗಾ ಆಗಾಗ ಇದು ನುಯ್ಯೋಕ್ಕಾಗಲ್ಲ, ಮೈ ಮೇಲೆ ಸ್ಪ್ರೆಡ್ ಆಯ್ತದೆ.
ಪೇಪರಲ್ಲಿ ಹಚ್ಬಿಟ್ಟು ಹಚ್ಚಂಗಿಡು, ಹತ್ಕೊಳುತ್ತೆ. ನೀನು ಹಂಗೆ ರಪ್ಪಂತ ಇಡ್ತಿ, ಅದು ಹಂಗೆ ದಗ್ಗಂತ ಹತ್ಕೊಂತದೆ.
ಅಲ್ವಾ, ಸೀಮೆಣ್ಣೆ ವಾಸನೆ ಬರ್ತೈತೆ.
ಸೀಮೆಣ್ಣೆ ಮಿಕ್ಸು.
ತಿನ್ನರಂಗ ಸೀಮೆಣ್ಣೆ ಮಿಕ್ಸು. ಎಲ್ಲರೂ ಹಾಕ್ಬೇಕಾದನ್ನಷ್ಟೇ, ಏನು ಮಾಡೋಕ್ಕಾಗಲ್ಲ.
ಅದಕ್ಕೆ ಹೇಳಿದ್ದು.
ಗೊತ್ತಲ್ಲ, ಅಲ್ಲೇ ಹೋಗುತ್ತೆ
ಇಲ್ಲಿ ಕರೆಂಟ್ ಬೇರೆ ಹೋಗ್ಬಿಟ್ಟಿತ್ತು, ಅದಕ್ಕೋಸ್ಕರ ಈ ತವಾ ಫಿಶ್ ತವಾ ಫ್ರೈ ಮಾಡಬೇಕು. ಮತ್ತು ತಂದೂರಿಗೆ ಇಲ್ಲೇ ಕುಟಾಣಿ ತಂದಿದ್ವಿ, ಅದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೊಳ್ಳೋಣ ಅಂತ ಹೇಳಿ ನಮ್ಮ ಹಸ್ಬೆಂಡು ಚೆಚ್ಕೋತಾಯಿದ್ರು. ಅಷ್ಟರಲ್ಲಿ ನಮ್ಮ ಸಿಸ್ಟರ್ ಇನ್ ಲಾ ಕೂಡ ಬಂದರು, ಅವರು ಕೂಡ ಹೆಲ್ಪ್ ಮಾಡ್ತಾಯಿದ್ರು. ಜಸ್ಟ್ ಅವೆರಡಕ್ಕೆ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಚೆನ್ನಾಗಿ ಇಲ್ಲೇ ಕುಟ್ಕೋತಾಯಿದ್ರು. ನೆಕ್ಸ್ಟ್ ಇನ್ನೆಲ್ಲ ಬೇರೆ ಎಲ್ಲ ರುಬ್ಬಕ್ಕಾಗಲ್ಲ, ಏನಕ್ಕಂದರೆ ಲೈಕ್ ಕರೆಂಟ್ ಬಂದ ಮೇಲೇ ರುಬ್ಕೋಬೇಕು. ನೆಕ್ಸ್ಟ್ ಈ ತವಾ ಫ್ರೈಗೆ ಮತ್ತು ತಂದೂರಿಗೆಲ್ಲ ಜಸ್ಟ್ ಬರೀ ಪೇಸ್ಟ್ ಹಾಕೊಬೋದು ಅಂತ. ಅಷ್ಟರಲ್ಲಿ ಕರೆಂಟ್ ಬಂತು. ಸೊ ಮಿಕ್ಸಿ ಜಾರ್ಗೆ ಓಡಿದ್ರು. ಇಲ್ಲಿ ಅಷ್ಟರಲ್ಲಿ ಕಾಫಿಗೆ ಇಟ್ಕೊಳ್ಳೋಣ ಅಂತ ಅಂದ್ಬಿಟ್ಟು, ಕಾಫಿ ಟೀಗೆ ಇಟ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಇಲ್ಲೇ ಟೀ ಮಾಡೋಕ್ಕೆ ಮಾಡ್ತಾಯಿದ್ರು. ಸೊ ಇದಾಗಿದ್ದು ನೆಕ್ಸ್ಟು ಕರೆಂಟ್ ಬಂದಿದ್ದ ಕೂಡಲೇ ಏನೇನು ಪೇಸ್ಟ್ ಬೇಕು ಅಂತ ಹೇಳಿ ಎಲ್ಲ ರುಬ್ಕೋತಾಯಿದ್ರು ಇಲ್ಲಿ. ಇನ್ನು ಈಚೆ ಗುಂಡ್ಗೆಕಾಯಿ ಎಲ್ಲ ಕ್ಲೀನ್ ಮಾಡಿದ್ರಲ್ಲ, ಅದನ್ನೆಲ್ಲ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ತಾಯಿದ್ರು, ಏನಕ್ಕಂದರೆ ಬೇಯೋದಿಲ್ಲ ಅಂತ ಅಂದ್ಬಿಟ್ಟು. ಒಂದು ಕಡೆ ಫಿಶ್ ಸಾಂಬಾರು ಕೂಡ ರೆಡಿ ಆಗ್ತಿತ್ತು. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು, ಒನ್ ಬೈ ಒನ್ ಅಡುಗೆಗಳೆಲ್ಲ ರೆಡಿ ಆಗ್ತಿದೆ. ಈ ಕಡೆ ಇಲ್ಲಿ ನಾವೇನು ಸೌದೆ ಒಲೆಲ್ಲ ಇಟ್ಟಿದ್ವಲ್ಲ, ಅಲ್ಲಿ ತಂದೂರಿ ಮತ್ತು ಫಿಶ್ ಫ್ರೈ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊತಾಯಿದ್ರು. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು, ಫಿಶ್ ಫ್ರೈಗೆಲ್ಲ ಮ್ಯಾರಿನೇಟ್ ಮಾಡಿ ಇಟ್ಟಿದ್ದಾರೆ. ಸೊ ಒಂದು ತಂತಿದು ಇದ್ರ ಮೇಲೆ ಹಾಕ್ಬಿಟ್ಟು ಮಾಡ್ಕೊತಾ ಇರೋದು. ಇಲ್ಲಿ ಸಾರು ಕೂಡ ರೆಡಿ ಆಗ್ತಾಯಿದೆ, ನೀವಿಲ್ಲಿ ನೋಡ್ತಾ ಇರ್ಬೋದು. ಆ್ಯಂಡ್ ಈ ಕಡೆ ಗುಂಡಿಗೆಕಾಯಿಗೆ ಪ್ರಿಪ್ರೇಷನ್ನು ಅಗೇನು. ಸೊ ತುಂಬ ಹೊತ್ತು ಟೈಮ್ ಹಿಡಿಯುತ್ತೆ, ಅದಕ್ಕೋಸ್ಕರ. ಸೊ ಇಲ್ಲಿ ನೆಕ್ಸ್ಟು ಏನಾಗ್ತಿದೆ ನೋಡೋಣ ಬನ್ನಿ. ಸೊ ಇಲ್ಲಿ ಮೇ ಬಿ ಫಿಶ್ಶು ಇಟ್ಟಿದ್ರು ಫಸ್ಟು. ಟೇಸ್ಟ್ ಎಲ್ಲ ಹೆಂಗೆ ಬಂದಿದೆ ನೋಡೋಣ, ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆ ಏನು ಅಂತಂದ್ಬಿಟ್ಟು ಒಂದೆರಡು ಇಟ್ಟಿದ್ರು ಅಷ್ಟೇ.
ಸೊ ಒಂದೆರಡು ಇಟ್ಟಿದ್ರು ಅದ್ರ ಮೇಲೆ. ಒಂದು ಮಧ್ಯ ಮಧ್ಯ ಸ್ವಲ್ಪ ಆಯಿಲ್ನ ಹಾಕ್ಕೊಂಡು ಫ್ರೈ ಮಾಡ್ಕೊತಾಯಿದ್ರು. ಅದಾದಮೇಲೆ ಸ್ವಲ್ಪ ಫಿಶ್ ಎಲ್ಲ ನೋಡಿ ಕರೆಕ್ಟಾಗಿದೆ ಉಪ್ಪು ಖಾರ ಅಂತೆಲ್ಲ ಅಂದ್ಬಿಟ್ಟು ನೆಕ್ಸ್ಟು ತಂದೂರಿಗೆ ಇಟ್ಟಿರೋದು. ನೀವಿಲ್ಲಿ ನೋಡ್ತಾ ಇರ್ಬೋದು. ಅದನ್ನು ಕೂಡ ಮ್ಯಾರಿನೇಟ್ ಎಲ್ಲ ಮಾಡಿಬಿಟ್ಟು ಕೆಂಡದಲ್ಲೇ ಇದಾಗಲಿ ಅಂತಂದ್ಬಿಟ್ಟು ಇಟ್ಟಿದ್ರು, ಬೇಯಲಿ ಅಂತಂದ್ಬಿಟ್ಟು. ಇಲ್ಲಿ ಗುಂಡಿಗೆಕಾಯಿ ಫ್ರೈಗೆ ರೆಡಿ ಆಗ್ತಾಯಿದೆ ನೋಡಿ. ಸಿಂಪಲ್ಲಾಗಿ ಗುಂಡಿಗೆಕಾಯಿ ಫ್ರೈ ರೆಡಿ ಆಗ್ತಾಯಿದೆ. ಟೇಸ್ಟ್ ಅಂತೂ ಸಖತ್ತಾಗಿ ಬಂದಿತ್ತು ಗುಂಡಿಗೆಕಾಯಿ. ಇಲ್ಲಿ ಫಿಶ್ ಸಾಂಬಾರಿಗೆ ಫಿಶ್ನ ಇಟ್ಟಿದ್ದಾರೆ. I think may be ಅದು ಉಪ್ಪು ಅರಿಶಿನ ಏನಾದ್ರು ಹಾಕ್ಬಿಟ್ಟು ಮ್ಯಾರಿನೇಟ್ ಮಾಡಿ ಇಟ್ಟಿರ್ಬೋದು, ನಂಗೆ ಐಡಿಯಾ ಇಲ್ಲ. ಸೊ ಇಲ್ಲಿ ಫಿಶ್ನೆಲ್ಲನೂ ಎಲ್ಲ ಸೆಗ್ರಿಗೇಟ್ ಮಾಡ್ಕೊತಾಯಿದ್ರು. ಇಲ್ಲಿ ಗುಂಡಿಗೆಕಾಯಿ ಫ್ರೈ ರೆಡಿ ಆಗಿತ್ತು, ಸಖತ್ತಾಗಿ ಬಂದಿತ್ತು ಟೇಸ್ಟು, ತುಂಬ ಚೆನ್ನಾಗಿತ್ತು. ಆ್ಯಂಡ್ ನೆಕ್ಸ್ಟ್ ಬಂದು ಇಲ್ಲಿ ಫಿಶ್ ಸಾಂಬಾರು. ಫಿಶ್ ಸಾಂಬಾರು ಕೂಡ ಅಷ್ಟೇ, ಅದು ಕೂಡ ಟೇಸ್ಟ್ ಚೆನ್ನಾಗಿತ್ತು. ನೋಡಿ, ಸಾಂಬಾರು ರೆಡಿಯಾಗಿದೆ, ಟೇಸ್ಟ್ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಫಿಶ್ ಸಾಂಬಾರಿಗೆ ಯಾವತ್ತೂ ಹುಳಿ ಇರಬೇಕು ಅಂತೇಳಿ ಹುಳಿ ಮುಂದೆ ಇತ್ತು, ತುಂಬ ಚೆನ್ನಾಗಿ ಬಂದಿತ್ತು ಸಾಂಬಾರೂ ಕೂಡ. ನೀವಿಲ್ಲಿ ನೋಡ್ತಾ ಇರ್ಬೋದು. ಆ್ಯಂಡ್ ಪಕ್ಕದಲ್ಲಿ ರೈಸು ಕೂಡ ರೆಡಿಯಾಗಿತ್ತು. ಆ್ಯಂಡ್ ಇಲ್ಲಿ ಫಸ್ಟು ನಾನು ಗುಂಡಿಗೆಕಾಯಿ ಟೇಸ್ಟ್ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ಟೇಸ್ಟ್ ಮಾಡ್ತಾಯಿದ್ವಿ. ತುಂಬಾ ಚೆನ್ನಾಗಿ ಬಂದಿತ್ತು ಟೇಸ್ಟು, ಸ್ಪೈಸಿಯಾಗಿ, ಜಾಸ್ತಿ ಮಸಾಲೆ ಇಲ್ಲದೆ ಒಂಥರ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಸೊ ಅದನ್ನು ತಿನ್ಕೊಂಡು ಕೂತಿದ್ದೆ. ನಮ್ಮ ಝೂಝು ನೋಡಿ ಹೆಂಗೆ ಆಡ್ತಿದ್ದಾಳೆ ಅಂತ ಅಂದ್ಬಿಟ್ಟು ಅವಳನ್ನ ಸೈಡಲ್ಲಿ ಒಂದು ಕಡೆ ಕಟ್ಬಿಟ್ಟಿದ್ವಿ, because ಓಡಾಡ್ತಾ ಇರ್ತಾಳೆ, ಏನಾರು ಹುಳ ಗಿಳ ಕಚ್ಬಿಟ್ಟಾಯ್ತು ಅಂದ್ಬಿಟ್ಟು ಸೈಡಲ್ಲಿ ಕಟ್ಟಾಕ್ಬಿಟ್ಟಿದ್ವಿ ಅವಳನ್ನ. ಅವಳ ಪಕ್ಕದಲ್ಲೇ ನಾನು ಕೂತ್ಕೊಂಡು ತಿಂತಾಯಿದ್ದೆ. ಅದಾದಮೇಲೆ ನೆಕ್ಸ್ಟ್ ನಾನು ಫಿಶ್ ಹಾಕ್ಕೊಡೋಣ ಎಲ್ಲರಿಗೂ ಅಂತಂದ್ಬಿಟ್ಟು ಹಾಕ್ಕೊಂಡು ಅಲ್ಲೇ ಕೂತಿದ್ದೆ. ಒನ್ ಬೈ ಒನ್ ಫಿಶ್ ಹಾಕ್ಕೊಡೋಣ ಅಂತಂದ್ಬಿಟ್ಟು. ಸೊ ಒಂದು ಕಲ್ಲು ಹಾಕ್ಕೊಂಡು ಕಲ್ಲು ಮೇಲೆ ಕೂತ್ಕೊಂಡು ಎಲ್ಲರಿಗೂ ಫಿಶ್ ಹಾಕ್ಕೊಡ್ತಾಯಿದ್ದೆ, ಫಿಶ್ ತವಾ ಫ್ರೈ. ಅದಾದಮೇಲೆ ಎಲ್ಲರೂ ಊಟ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ಎಲ್ಲರೂ ಊಟ ಮಾಡ್ಕೊತಾಯಿದ್ವಿ. ಸೊ ಸೈಡ್ಸ್ ಎಲ್ಲ ಆಲ್ರೆಡಿ ಒನ್ ಬೈ ಒನ್ನು ತಿಂದಿದ್ದಾಗಿತ್ತು. ಸೊ ಅದಕ್ಕೋಸ್ಕರ ನಾನಿಲ್ಲಿ ಅನ್ನ ಸಾಂಬಾರು ಅಂದರೆ ಫಿಶ್ ಸಾಂಬಾರು, ಫಿಶ್ಶು ಹಾಕ್ಕೊಂಡು ತಿಂತಾಯಿದ್ದೆ. ಸೊ ಆಲ್ರೆಡಿ ನಾನು ಹೇಳ್ದಂಗೆ ಟೇಸ್ಟ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಆ್ಯಕ್ಚುಲಿ ಫಿಶ್ ತಿಂತಾ ಇರಲಿಲ್ಲ, ಬರೀ ಚಿಕನ್ ಮಾತ್ರ ತಿಂತಾಯಿದ್ದಿದ್ದು. ಮದುವೆ ಆದಮೇಲೆ ಲೈಕ್ ನಮ್ಮ ಹಸ್ಬೆಂಡ್ ಹಿಂಸೆ ಮಾಡಿಸಿ ಫಿಶ್ ತಿನ್ನೋದನ್ನು ಅಭ್ಯಾಸ ಮಾಡಿಸಿರೋದು. ಬಟ್ ನಾನು ಜಾಸ್ತಿ ತಿನ್ನಲ್ಲ, ಒಂದು ಅಥವಾ ಒಂದೆರಡು ಪೀಸ್ ತಿಂತೀನಿ ಅಷ್ಟೇ. ಟೇಸ್ಟ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಇದಾದಮೇಲೆ ನೆಕ್ಸ್ಟು ಎಲ್ಲ ರೆಸ್ಟ್ ಮಾಡಿ, ಇದು ಬಂದು ಭಾನುವಾರದ ಮಾರ್ನಿಂಗ್ ನಮ್ಮ ರುಟೀನ್ ಹೇಗಿತ್ತು ಅಂತ ಹೇಳಿ ಸಿಂಪಲ್ಲಾಗಿ ತೋರಿಸ್ತೀನಿ. ಸೊ ಬೆಳಗ್ಗೆ ಎದ್ದಿದ್ದು ಕೂಡ ಲೇಟ್ ಆಯಿತು ನಾವುಗಳೆಲ್ಲ.
ಸೊ ಇಲ್ಲೇ ಸ್ವಲ್ಪ ಹೊತ್ತು ಈಚೆ ಎಲ್ಲ ಕೂತ್ಕೊಂಡು ನೋಡಿ, ನಮ್ಮ ಝೂಝು ಫುಲ್ಲು ಟಯರ್ಡಾಗಿ ಹೋಗಿದ್ಲು ನಮ್ಮ ಝೂಝು ಮಾತ್ರ. ಆ್ಯಂಡ್ ಇನ್ನೂ ಸ್ವಲ್ಪ ಎಲ್ಲ ಅವಾಗ ತಾನೇ ಇನ್ನೂ ಮಲಗಿದ್ರು, ಹಂಗೆ ಎಲ್ಲ ಕೂತಿದ್ವಿ. ನಮ್ಮ ಝೂಝು ಈ ಎಮ್ಮೆಗಳೆಲ್ಲ ಹೋಗ್ತಾಯಿದ್ರೆ ಅಲ್ಲಿಂದ ಬೊಗಳ್ಕೊಂಡು ಕೂತಿದ್ಲು. ಒಂಥರ ಏನೋ ಹಳ್ಳೀಲಿರೋ ಫೀಲ್ ಥರ ಬರ್ತಿತ್ತು. ತುಂಬಾ ಚೆನ್ನಾಗಿತ್ತು ಡೇ. ಸ್ಯಾಟರ್ಡೇ ಸಂಡೇ 2 ದಿವಸನೂ ಕೂಡ ತುಂಬಾ ಚೆನ್ನಾಗಿತ್ತು. ನೀವಿಲ್ಲಿ ನೋಡ್ತಾ ಇರ್ಬೋದು. ಆ್ಯಂಡ್ ನೆಕ್ಸ್ಟು ಅಲ್ಲೇ ಸ್ವಲ್ಪ ಹೊತ್ತು ಈಚೆ ಕೂತ್ಕೊಂಡು ಗಾಳಿ ಬೇರೆ ಬರ್ತಿತ್ತು, ಬಿಸಿಲು ಕಾಯಿಸ್ಕೊಂಡು ಈಚೆನೇ ಕೂತಿದ್ವಿ. ತುಂಬ ಚೆನ್ನಾಗಿತ್ತು ಡೇ. ಆ್ಯಂಡ್ ಮಾರ್ನಿಂಗ್ ಸ್ವಲ್ಪ ಪ್ಲೆಸೆಂಟಾಗೂ ಕೂಡ ಇತ್ತು ಅಂತಲೇ ಹೇಳ್ಬೋದು. ನಮ್ಮ ಝೂಝು ಪಾಪ ಕೆಳಗಡೆ ಕೂತ್ಕೊಳಕ್ಕಾಗ್ತಿರ್ಲಿಲ್ಲ, ಅವಳಿಗೆ ಮೈಯೆಲ್ಲ ಚುಚ್ತಿತ್ತು ಅಂದ್ಬಿಟ್ಟು ಇಲ್ಲಿ ಸ್ಮೂತಾಗಿತ್ತು ಅಂತ ಅಂದ್ಬಿಟ್ಟು ಅವಳನ್ನ ಕೂರಿಸ್ಕೊಂಡು ಅಲ್ಲೇ ಕೂತಿದ್ದೆ ನಾನು. ಇಲ್ಲಿ ನೆಕ್ಸ್ಟು ತಿಂಡಿಗೆ ಏನು ಮಾಡ್ಕೊಳೋದು ಅಂದ್ಬಿಟ್ಟು ಇಲ್ಲಿ ತರಕಾರಿ ಹಾಕಿಬಿಟ್ಟು ಮ್ಯಾಗಿ ಮಾಡ್ತಾಯಿದ್ರು. ಅದನ್ನು ಕೂಡ ಚೆನ್ನಾಗಿತ್ತು ಮ್ಯಾಗಿ. ಮಾಡೋ ಅಷ್ಟರಲ್ಲಿ ಲೈಕ್ 11:45 12 ಆಗೋಗಿತ್ತು. ಸೊ ನಾವು ಎದ್ದಿದ್ದೇ ಎಲ್ಲ ಲೇಟ್ ಅಲ್ವಾ, ಸೊ ಅದಕ್ಕೆ ಇಲ್ಲಿ ಮ್ಯಾಗಿ ಪ್ರಿಪೇರ್ ಆಗ್ತಿದೆ, ಎಲ್ಲ ಕೂತ್ಕೊಂಡು ಟೈಮ್ ಪಾಸ್ ಮಾಡ್ತಾಯಿದ್ವಿ. ಅಷ್ಟರಲ್ಲಿ ಇಲ್ಲಿ ಮ್ಯಾಗಿ ಕೂಡ ಪ್ರಿಪೇರ್ ಆಗ್ತಾಯಿತ್ತು. ಇಲ್ಲಿ ಮ್ಯಾಗಿನ ಪೀಸ್ ಪೀಸಸ್ ಮಾಡಿಕೊಂಡು ಹಾಕೋತಾಯಿದ್ರು. ಇಲ್ಲಿ ನೀರನ್ನು ಮತ್ತು ಮ್ಯಾಗಿ ಮಸಾಲ ಎಲ್ಲ ಹಾಕ್ಕೊಂಡು ಪುಡಿ ಮಾಡಿ ಎಲ್ಲ ರೆಡಿ ಮಾಡಿದ್ರು. ಅಷ್ಟರಲ್ಲಿ ನಾವೆಲ್ಲರೂ ಮ್ಯಾಗಿ ತಿಂದ್ಕೊಂಡು ಈಚೆ ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ವಿ. ಈಚೆನೇ ಕೂತ್ಕೊಂಡು ತಿಂದ್ವಿ, ಯಾಕಂದರೆ ಬಿಸಿಲು ಸಿಕ್ಕಾಪಟ್ಟೆ ಇತ್ತು, ಈಚೆ ಚೆನ್ನಾಗಿ ಗಾಳಿ ಬರ್ತಾಯಿತ್ತು. ಸೊ ತಿಂದ್ಬಿಟ್ಟು ಎಲ್ಲ ಒಂದು ರೌಂಡು ಈಚೆ ಕೂತ್ಕೊಂಡು ಟೈಮ್ ಸ್ಪೆಂಡ್ ಮಾಡ್ತಾಯಿದ್ವಿ. ಅಷ್ಟರಲ್ಲಿ ಮತ್ತೆ ಇನ್ನೊಂದು ರೌಂಡ್ ಊಟ ಮಾಡಿಕೊಂಡು ನಾವು ಮನೆ ಕಡೆ ಹೊರಟ್ವಿ. Because ಝೂಝು ಸಿಕ್ಕಾಪಟ್ಟೆ ಟಯರ್ಡ್ ಆಗೋಗಿದ್ಲು. ಸೊ ಅದಕ್ಕೋಸ್ಕರ ಮನೇಲೂ ಚೂರು ಕೆಲಸ ಇತ್ತು. ಸೊ ಅದಕ್ಕೋಸ್ಕರ ನಾವು ಬೇಗ ಹೊರಟ್ವಿ. ಸೊ ಇದಾಗಿತ್ತು ನನ್ನ ಶನಿವಾರ ಮತ್ತು ಭಾನುವಾರದ ವ್ಲಾಗ್. I hope ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ನನ್ನ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. Thank you so much for watching.